ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು 40 ಸೈಜ್ ಎದೆ ಸುತ್ತಳತೆ ಬರೋ ಅಂಥ ಬ್ಲೌಸ್ಗೆ ಒಂದು ಬ್ಯಾಕ್ ಡಿಸೈನು, ಹಾಗೆ ಇದು normal blouse, normal cutting blouse. ಈ ನಾರ್ಮಲ್ ಬ್ಲೌಸಿಂದ ಈ ಬೋಟ್ ನೆಕ್ಗೆ ಯಾವ ರೀತಿ ಮೆಷರ್ಮೆಂಟ್ನ ತೊಗೊಬೇಕು ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಕೆಲವೊಂದ್ಸಲ ಏನಾಗುತ್ತೆ, ನೆಕ್ ಇದು ಅಗಲ ಇರುತ್ತೆ, ನಾವು ಬೋಟ್ ನೆಕ್ಗೆ ಇಷ್ಟನ್ನೇ ಉದ್ದ ಲೆಂತ್ ಇಟ್ಬಿಟ್ರೆ ನಮಗೇನಾಗುತ್ತೆ, ವಿಡ್ತು ಮತ್ತು ಲೆಂತು ಎಲ್ಲನೂ ಜಾಸ್ತಿ ಆಗಿಬಿಡುತ್ತೆ. ಸೊ ಆ ರೀತಿ ಮಾಡೋಕ್ಕೆ ಹೋಗಬಾರ್ದು. ನಾರ್ಮಲ್ ಬ್ಲೌಸಿಂದ ಬೋಟ್ ನೆಕ್ಕನ್ನ ನಾವು ಸ್ಟಿಚ್ ಮಾಡ್ತೀವಿ ಅಂತ ಅಂದರೆ ಶೋಲ್ಡರಲ್ಲಿ ಕೆಲವೊಂದಷ್ಟು ಚೇಂಜಸ್ನ ತೊಗೊಬೇಕು. ಅದ್ರ ಜೊತೆಗೆ ಮತ್ತು ಈ ಎಕ್ಸ್ಪೆಷಲಿ ಈ ಕತ್ತತ್ರ ನಾವು ಕೇರ್ಫುಲ್ಲಾಗಿ ನೋಡಿಕೊಂಡು ನಾವು ಮಾರ್ಕನ್ನು ಮಾಡ್ಕೊಬೇಕಾಗತ್ತೆ. ಸೊ ನೋಡೋಣ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಹಾಗಿದ್ರೆ ಇದು 40 ಇಂಚ್ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಬಾಡಿ ಅಗಲ ಬಂದು 10 ಇಂಚಿದೆ, ಒಂದು ಕಡೆ 9.5 ಇದೆ, ಇನ್ನು ಒಂದು ಕಡೆ 10 ಇಂಚಿದೆ. ನಾನು ಯಾವ್ದು ದೊಡ್ಡದಿದೆ ಅದನ್ನೇ ತೊಗೊಬೇಕು ಅಂತ ನಾನು ಪ್ರತಿ ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ. ಸೊ ಈ ವಿಡಿಯೋದಲ್ಲೂ ಅಷ್ಟೇ, ಇದು ಈ ಕಡೆ 10 ಇಂಚ್ ಬರುತ್ತೆ. ಸೊ 10 ಇಂಚನ್ನ ನಾನು ಬಾಡಿ ಅಗಲ ಅಂತ ಕನ್ಸಿಡರ್ ಮಾಡ್ಕೊತೀನಿ. ಅದಾದಮೇಲೆ ಸೊಂಟದ ಸುತ್ತಳತೆ 32.5 ಇದೆ. ಇದು ಅರ್ಧ ಇಂಚಿಗೆ ಮಾತ್ರ ಕನ್ಸಿಡರ್ ಮಾಡ್ಕೊಬೇಕು, ಈ ಕಡೆ ಪೂರ್ತಿ ತೊಗೊಬಾರ್ದು. 32.5 ಬರುತ್ತೆ ಇಲ್ಲಿಗೆ. ಅದರಲ್ಲಿ ನಾಲ್ಕನೇ ಒಂದು ಭಾಗ ಅಂತ ಅಂದರೆ 8.25 ಬರುತ್ತೆ. ಸೊ ಇವಾಗ ಮಾರ್ಕಿಂಗ್ ಮಾಡ್ಕೊಳ್ಳೋಣ. Front to back at a time cut ಮಾಡ್ಕೊತಾ ಇದ್ದೀನಿ. ಇದು ಬಿಗಿನರ್ಸ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಏನು ಕೊಟ್ಟಿದ್ದಾರೆ ಅಲ್ವಾ, ಇವಾಗ ನಾವು ಈ ರೀತಿ ಕಟಿಂಗ್ ಮಾಡಿಸ್ಕೊಂಡು ತೊಗೊಂಬರ್ತೀವಿ ಅಲ್ವಾ ಲೈನಿಂಗ್ನ, ಅದನ್ನು ಈ ರೀತಿ ಓಪನ್ ಮಾಡಿಕೊಂಡು ಒಂದು ಕಾರ್ನರಿಂದ ನಾವು ಈ ರೀತಿ ಫೋಲ್ಡ್ ಮಾಡ್ಕೊಬೇಕು. ಇದನ್ನು ಫೋಲ್ಡ್ ಮಾಡಿಕೊಂಡ್ರೆ ಇವಾಗ ಅವ್ರದ್ದು 10 ಇಂಚು ಬಾಡಿ ಅಗಲ ಪ್ಲಸ್ 2.5 ಇಂಚು ಅವ್ರಿಗೆ ಸ್ಟಿಚಿಂಗ್ ಮಾರ್ಜಿನ್ ಬೇಕಂತೆ. ಸೊ ಟೋಟಲಿ 12.5ಗೆ ನಾನು ಮಾರ್ಕ್ನ ಮಾಡ್ಕೊತೀನಿ. ಫುಲ್ಲು ಮೇಲ್ಗಡೆ, ಮಧ್ಯದಲ್ಲಿ ಮತ್ತು ಕೆಳಗಡೆ ಎರಡೂ ಸೈಡು ನೋಡ್ಕೊಬೇಕಾಗತ್ತೆ. ಇವಾಗ ಇದನ್ನು ಫುಲ್ಲು ಓಪನ್ ಮಾಡಿಕೊಂಡು ನೋಡಿ, ಎರಡು ಎಡ್ಜುನು ಇಲ್ಲೇ ಬಂದಿದೆ. ಅದು ಇವಾಗ ಮೇಲ್ಗಡೆ ಕೆಳಗಡೆ ಬರಬೇಕು. ಆ ರೀತಿ ಫೋಲ್ಡ್ ಮಾಡ್ಕೊತೀನಿ. ಒಂದು ಎಡ್ಜು ರೈಟ್ ಸೈಡಲ್ಲಿ ಬಂದರೆ ಇನ್ನೊಂದು ಎಡ್ಜು ಲೆಫ್ಟ್ ಸೈಡಲ್ಲಿ ಬರಬೇಕು. ಬೆನ್ನು ಉದ್ದ ಬಂದು ಕೆಳಗಡೆಯಿಂದ ಈ ಸೈಡ್ ರೈಟ್ ಸೈಡ್ ಕೆಳಗಡೆಯಿಂದ ಫೋಲ್ಡೆಡ್ ಸೈಡ್ ನನ್ನ ಕಡೆ ಇದೆ, ಇನ್ನೊಂದು ಓಪನ್ ಸೈಡು ಆ ಕಡೆ ಇದೆ. ಈ ರೀತಿಯೇ ಇಟ್ಕೊಳ್ಳಿ. ಕೆಳಗಡೆಯಿಂದ ಅವ್ರದ್ದು ಬಾಡಿ ಬೆನ್ನು ಉದ್ದ ಬಂದು 14 ಇಂಚಿದೆ, ಅದಕ್ಕೆ ಒಂದು ಮಾರ್ಕು, ಆಮೇಲೆ 1 ಇಂಚು ಸ್ಟಿಚಿಂಗ್ ಮಾರ್ಜಿನು. ಸೊ ಟೋಟಲ್ಲು 15 ಇಂಚಿಗೆ ನಾನಿಲ್ಲಿ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಹಿಂಗೆ ಒಂದು ಫಿಂಗರ್ನ ಇಟ್ಕೊಂಡು ಇನ್ನು ಎಕ್ಸಸ್ ಇರೋದನ್ನೆಲ್ಲ ಈ ರೀತಿ ಫ್ರಂಟ್ಗೆ ಬಿಟ್ಕೊಬೇಕಾಗತ್ತೆ. ಈಗ ಬಿಟ್ಕೊಂಡು ಮತ್ತೆ ಹಿಂದೆ ತಿರುಗಿಸ್ಕೊಂಡು ಎಲ್ಲನೂ ಸಮ ಮಾಡ್ಕೊಳ್ಳಿ. ಕಾಟನ್ ಬಟ್ಟೆಯಲ್ಲಿ ನೀವು ಕಟ್ ಮಾಡ್ತೀನಿ ಅಂತ ಅಂದರೆ ನಿಮಗೆ ಇಷ್ಟು ಅಂದರೆ ಜಾರಾಟ ಇರೋದಿಲ್ಲ. ನಾನು ಪಾಲಿಸ್ಟಾರ್ ಬೇಕು ಅಂತ ಅವ್ರು ಹೇಳಿರೋದ್ರಿಂದ ಪಾಲಿಸ್ಟಾರ್ ಬಟ್ಟೆನೇ ತೊಗೊಂಡಿರೋದ್ರಿಂದ ಸ್ವಲ್ಪ ಇದು ಜಾರಾಡುತ್ತೆ. ಹೀಗೆ ಉಲ್ಟಾ ಹಿಂದೆಗಡೆ ತಿರುಗಿಸ್ಕೊಂಡು ಅಲ್ಲೂ ಸಹ ನೋಡ್ಕೊಬೇಕು. 15 ಇಂಚ್ ಬರಬೇಕು.
ನಾನು ಇದು ಪಾಲಿಸ್ಟಾರ್ ಆಗಿರೋದ್ರಿಂದ ಅಲ್ಲಲ್ಲಿ ಗುಂಡು ಪಿನ್ಗಳನ್ನ ಹಾಕ್ಕೊಂಡೇ ನಾನು ಮಾರ್ಕಿಂಗ್ ಮತ್ತು ಕಟಿಂಗ್ನ ಮಾಡ್ಕೊತೀನಿ. ನೀವು ಅಷ್ಟೇ ಬಿಗಿನರ್ಸ್ ಆಗಿದ್ದರೆ ಗುಂಡು ಪಿನ್ನ ಹಾಕ್ಕೊಂಡೇ ಮಾರ್ಕಿಂಗು ಮತ್ತು ಕಟಿಂಗ್ನ ಮಾಡ್ಕೊಳ್ಳಿ, ಓಕೆನಾ? ಇವಾಗ ನೋಡಿ, ಉದ್ದ ತೊಗೊಂಡಾಯಿತು, ಬೆನ್ನು ಉದ್ದ ತೊಗೊಂಡಿದ್ದೀವಿ. ಫ್ರಂಟು ನಾವು ಆಮೇಲೆ ಅದನ್ನು ಮಾರ್ಕ್ನ ಮಾಡಿಕೊಂಡು ಕಟಿಂಗ್ ಮಾಡ್ಕೊಳ್ಳೋಣ. ಇವಾಗ ಶೋಲ್ಡರ್ ಬಂದು ಇಲ್ಲಿಂದ ಇಲ್ಲಿಗೆ ಅಳತೆ ಬ್ಲೌಸಲ್ಲಿ ಇಲ್ಲಿಂದ ಇಲ್ಲಿಗೆ ಶೋಲ್ಡರ್ ಬಂದು 11 ಇಂಚಿದೆ, 11 ಇಂಚಿದೆ. ನಾರ್ಮಲ್ ಬ್ಲೌಸ್ ನಾವು ಸ್ಟಿಚ್ ಮಾಡ್ತಿದ್ದೀವಿ ಅಂತ ಅಂದರೆ ಆ 11 ಇಂಚ್ ಏನಿದೆ ಅದನ್ನು ಅರ್ಧಕ್ಕೆ ಮಾಡಿ, ಅಂದರೆ ಈ 11 ಇಂಚ್ ಏನು ಬರುತ್ತಲ್ಲ ಇಲ್ಲಿಂದ ಇಲ್ಲಿಗೆ ಅದನ್ನು ಅರ್ಧ ಫೋಲ್ಡ್ ಮಾಡಿದ್ರೆ 5.5 ಬರುತ್ತೆ.
5.5ಲಿ ಈ ಕಡೆ ಶೋಲ್ಡರ್ ಬಂದು 2.5 ಇಂಚಿದೆ. ಆ 2.5 ಇಂಚ್ಗೆ 1 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನ ಕೊಟ್ಕೊಂಡು 3.5ಗೆ ಕಟಿಂಗ್ ಮಾಡಬೇಕು. ಇನ್ನು ಉಳಿದಿದ್ದೆಲ್ಲನೂ ಕತ್ ಕಡೆಗೆ ಬಿಟ್ಕೊಂಡು ನಾವು ಕಟಿಂಗ್ ಮಾಡ್ಕೊತೀವಿ. ಅದು normal blouse ಸ್ಟಿಚ್ ಮಾಡಬೇಕಾದ್ರೆ ಆ ಮೆಜರ್ಮೆಂಟು. ಬಟ್ ಇವಾಗ ನಾವು boat neck ಸ್ಟಿಚ್ ಮಾಡಬೇಕಾದ್ರೆ ನಾವು ಒಂದು 40 ಇಂಚ್ ಎದೆ ಸುತ್ತಳತೆ ಇರೋ ಬ್ಲೌಸ್ಗೆ ಕನಿಷ್ಠ ಪಕ್ಷ ಅಂದರೂ ಶೋಲ್ಡರು ಒಂದು 7 ಇಂಚಾದರೂ ತೊಗೊಬೇಕು. ಇವಾಗ ಬನ್ನಿ ಯಾವ ರೀತಿ ಮಾರ್ಕಿಂಗ್ ಮಾಡೋದು ಅಂತ ನೋಡೋಣ.
ಇವಾಗ ಇಲ್ಲಿ ಕತ್ತತ್ರ 4.5 ತಗೊತೀನಿ, ಈ ಕಡೆ ಶೋಲ್ಡರ್ ಹತ್ರ ಒಂದು 2.75 ತಗೋತೀನಿ. ಟೋಟಲ್ ಅಲ್ಲಿಗೆ 7.5 ತಗೋತೀನಿ. 2.75 ಸ್ಟಿಚ್ಚೆಲ್ಲ ಆದಮೇಲೆ ಒಂದು 1.75ಗೆ ಬರುತ್ತೆ. ಇದು boat neck ಆಗಿರೋದ್ರಿಂದ ಅಷ್ಟೇ ಇಟ್ಕೊಬೇಕು. ಈ ಕಡೆ ಕತ್ತು ಮುಂದೆಗಡೆ ಅವ್ರದ್ದು ಟೋಟಲ್ ಬಂದು ಅದು ಸ್ವೀಟ್ ಹಾರ್ಟ್ ನೆಕ್ ಕೊಟ್ಟಿದ್ರಲ್ವ, ಟೋಟಲ್ ಬಂದು 8.5 ಇಂಚಿದೆ ಸ್ವೀಟ್ ಹಾರ್ಟ್ದು. ನಾರ್ಮಲು ಸ್ವೀಟ್ ಹಾರ್ಟ್ ಅಲ್ಲ ಅಂದರೆ ಒಂದು 7.5ಗೆ ಬರ್ಬೋದು, ಓಕೆನಾ? ಫುಲ್ ಮಾಮೂಲಿ ರೌಂಡ್ ಆದರೆ ಒಂದು 7.5ರಿಂದ 8 ಬರ್ಬೋದು, ಓಕೆನಾ? ಇವಾಗ ನಾನು ಈ 8 ಅಂತ ಅಂದ್ಕೊಳ್ಳೋಣ. ನಾರ್ಮಲ್ ನೆಕ್ ನಿಮ್ದು ಏನಿರುತ್ತೆ, ಒಂದು 7 ಇಂಚಿಗೆ ನಿಮ್ಮದು ನಾರ್ಮಲ್ ನೆಕ್ ಇದ್ದರೆ ಒಂದು 1.5 ಇಂಚನ್ನ ಮೈನಸ್ ಮಾಡಿ. boat neck ಆಗಿರೋ ಕಾರಣ ನಾವು ಅಗಲ ಉದ್ದ ಎಲ್ಲ ತೊಗೊಂಡ್ಬಿಟ್ರೆ ಅದು ತುಂಬ ಹಾರ್ಡಾಗಿ ಕುತ್ಕೊಳ್ಳುತ್ತೆ. ಸೊ ಅದರಿಂದ ಇದು ಅಗಲ ಇರೋದ್ರಿಂದ ನಾವು ಈ ವಿಡ್ತನ ಕಮ್ಮಿ ಮಾಡ್ಕೊಬೇಕಾಗತ್ತೆ. ನಿಮ್ಮದು ಇವಾಗ 7 ಇದ್ದರೆ 1.5 ಇಂಚನ್ನ ಮೈನಸ್ ಮಾಡಿ 5.5ಗೆ ಮಾರ್ಕ್ ಮಾಡ್ಕೊಳ್ಳಿ. ಇವ್ರದ್ದು ಸ್ವೀಟ್ ಹಾರ್ಟ್ ನೆಕ್ಕು 8.5 ಇದೆ. Sweet heart neck normal round ನೆಕ್ಗಿಂತ ಸ್ವಲ್ಪ ಲೆಂತಿಯಾಗಿ ಉದ್ದಕ್ಕೆ ಇರುತ್ತೆ, ವಿಡ್ತು ಅಲ್ಲ ಲೆಂತ್ ಉದ್ದ ಇರುತ್ತೆ. ಸೊ ಅದರಿಂದ ನಾರ್ಮಲ್ ಸ್ವೀಟ್ ಹಾರ್ಟ್ ನೆಕ್ನ ಬಿಟ್ಬಿಡಿ, ನಾರ್ಮಲ್ ಒಂದು 7.5 ಇದೆ ಇವ್ರದ್ದು ಅಂತ ಅಂದ್ಕೊಂಡ್ರು ಅಲ್ಲಿಂದ 1.5 ಇಂಚನ್ನ ಮೈನಸ್ ಮಾಡ್ಕೊಬೇಕು. ಅಲ್ಲಿಗೆ 6 ಇಂಚನ್ನ ತೊಗೊತೀನಿ ನಾರ್ಮಲ್. ಇದು boat neck ಆಗಿರೋದ್ರಿಂದ ಒಂದು 6 ಇಂಚ್ಗೆ ತೊಗೊತೀನಿ, ಅಲ್ಲಿಗೆ ಅದು ಕರೆಕ್ಟಾಗಿ ಬರುತ್ತೆ. ಇಲ್ಲಿ 4.5 ಇತ್ತಲ್ವಾ, ಈ ಕಡೆ ಒಂದು 3.5ಗೆ ಮಾರ್ಕ್ ಮಾಡ್ಕೊಳ್ಳಿ.
ಈ ನನ್ನ ವಿಡಿಯೋಗಳಲ್ಲಿ ನಾನು ಏನಕ್ಕೆ ಇಷ್ಟಿಷ್ಟು ತೊಗೊತಾ ಇದ್ದೀನಿ, ಏನಕ್ಕೆ ಇಷ್ಟು ಮೈನಸ್ ಮಾಡಬೇಕು ಅಂತ ಪ್ರತಿಯೊಂದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ.
ಯೂಶ್ವಲಿ ನಾವೇನು ಮಾಡ್ತೀವಿ, ಈ ಕಡೆ ಏನಿರುತ್ತೆ ಅದಕ್ಕೆ ಅರ್ಧ ಇಂಚು ಸೇರಿಸಿ ನಾವು ನಾರ್ಮಲ್ ಬ್ಲೌಸ್ಗಳಲ್ಲಿ ಮಾರ್ಕ್ ಮಾಡ್ಕೊತೀವಿ. ಬಟ್ ಇವಾಗ ಇದು ಏನಿರುತ್ತೆ ಇದಕ್ಕಿಂತ 1 ಇಂಚ್ ಕಮ್ಮಿ, ಇದು 4.5 ಇತ್ತು, ನಾನಿಲ್ಲಿ 3.5 ತೊಗೊಂಡಿದ್ದೀನಿ. 1 ಇಂಚ್ ಕಮ್ಮಿನ ಇಟ್ಕೊಂಡು ಮಾರ್ಕ್ನ ಮಾಡ್ಕೊಳ್ಳಿ. ಮತ್ತು ಈ ರೀತಿ ಶೇಪ್ನ ಕೊಟ್ಕೊಳ್ಳಿ. ಈ ಥರ ಕರ್ವ್ ಸ್ಕೇಲ್ನ ಬಳಸಿ ಈ ರೀತಿ ಒಂದು ಶೇಪ್ನ ಕೊಟ್ಕೊಳ್ಳಿ.
ಇವಾಗ ಇದಾಯಿತು. ಇದಾದಮೇಲೆ ನೆಕ್ಸ್ಟು ಕಂಕ್ಳು. ಕಂಕ್ಳು ಬಂದು 7.5 ಇರುತ್ತಲ್ವ, ಇದು ಅಷ್ಟನ್ನೇ ಇಟ್ಕೊಳ್ಳಿ. ಇಟ್ಕೊಂಡು ಆರ್ಮೋಲ್ ರೌಂಡಿಂಗ್ನ ಚೆಕ್ ಮಾಡ್ಕೊಳ್ಳೋಣ. ಏನಾದರೂ ಕಮ್ಮಿ ಅಥವಾ ಜಾಸ್ತಿ ಬಂದರೆ ನಾವು ವೇರಿಯೇಷನ್ನ ಮಾಡ್ಕೊಳ್ಳೋಣ. ಮಾಮೂಲಿ ಈ ಕಡೆಯಿಂದ ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಶೇಪ್ಗೆ ಏನು ಬರುತ್ತೆ ಮತ್ತು ಅಗಲ ಬಂದು ಎಷ್ಟು ಇವ್ರದ್ದು 10 ಇಂಚ್ ಅಂತ ಹೇಳಿದ್ದೆ ಅಲ್ವಾ, 10 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಿಷ್ಟು ಸ್ಟಿಚಿಂಗ್ ಮಾರ್ಜಿನ್ನ ಕೊಟ್ಟಿರೋದು. ಸೊ ಇಲ್ಲಿಂದ ಈ ರೀತಿ ಶೇಪ್ನ ಮಾಡ್ಕೊಬೇಕು. ಆಮ್ವೋಲ್ ರೌಂಡಿಂಗ್ ಬಂದು ಇವ್ರದ್ದು ಒಂದು 8.5 ಬರುತ್ತೆ. ನೋಡಿ, ಇಲ್ಲಿ 8.5 ಬರ್ತಾ ಇದೆ ಆಮ್ವೋಲ್ ರೌಂಡಿಂಗು. ಅದನ್ನು ಇವಾಗ ಚೆಕ್ ಮಾಡ್ಕೊಳ್ಳೋಣ. ಮೇಲೆ ಒಂದು ಅರ್ಧ ಇಂಚ್ ಗ್ಯಾಪ್ನ ಬಿಟ್ಟು ಈ ರೀತಿ ಆಮ್ವೋಲ್ ರೌಂಡಿಂಗ್ ಚೆಕ್ ಮಾಡಬೇಕು. 9 ಇಂಚ್ ಬರ್ತಾ ಇದೆ. ಒಂಚೂರು ಮೇಲೆ ತೊಗೊತೀನಿ, ಅಂದರೆ 7.5 ಬೇಡ, 7.5 ಬೇಡ, ಒಂದು 7 ಇಂಚಿಗೆ ತೊಗೊತೀನಿ. ಈ ರೀತಿ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಈಗ ಇಲ್ಲಿಂದ ಮತ್ತೆ 1 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಅರ್ಧ ಇಂಚ್ ಬಿಟ್ಟು ಈ ರೀತಿ ನೋಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ 8.5 ಬರ್ತಾ ಇದೆ. ಅಲ್ಲಿಗೆ ಕರೆಕ್ಟು. ಇಲ್ಲಿಗೆ 7 ಇಂಚು ಇವ್ರಿಗೆ ಕಂಕ್ಳು 7 ಇಂಚ್ ತೊಗೊಂಡ್ರೆ ಸರಿ ಹೋಗುತ್ತೆ. ನಾವು ಇದೇನು ಗೊತ್ತಾ, ಇದು ಸ್ಟಿಚ್ ಆದಮೇಲೆ ಇಲ್ಲಿಗೆ ಬಂದುಬಿಡುತ್ತೆ, ಒಂದು ಅರ್ಧ ಇಂಚ್ ಮತ್ತೆ ಹೋಗುತ್ತೆ ಇದರಲ್ಲಿ. ಆವಾಗ ನೋಡಿ, ಆವಾಗಲೂ ಸಹ ಇದು ಕರೆಕ್ಟಾಗಿ ಬರುತ್ತೆ 8 ಇಂಚು. ಸೊ ನೀವು ಏನು ಈ ಆಮ್ವೋಲ್ ರೌಂಡಿಂಗ್ನ ನೀವು ತೊಗೊತೀರಾ, 8 ಇಂಚ್ ಅವ್ರದ್ದು ಇದ್ದರೆ 8, 8.25 ಬಂದರೂ ಓಕೆ, ಬಟ್ ಜಾಸ್ತಿ ಅಂತೂ ಬರಬಾರ್ದು, ಅದನ್ನು ನೋಡ್ಕೊಂಡು ತೊಗೊಳ್ಳಿ, ಓಕೆನಾ. ಈಗ ಅದಾದಮೇಲೆ ನೆಕ್ಸ್ಟು ಶೇಪ್ನ ಮಾರ್ಕಿಂಗ್ ಮಾಡ್ಕೊಂಬಿಡೋಣ. ಶೇಪ್ನ ಮಾರ್ಕ್ ಮಾಡೋದಕ್ಕೆ ನಾವು ಒಂದು ಮುಖ್ಯವಾಗಿ ಇಲ್ಲಿ ನೋಡ್ಕೊಬೇಕಾಗುತ್ತೆ. ಏನಪ್ಪ ಅದು ಅಂತ ಅಂದರೆ, ಇವಾಗ ನೋಡಿ, ಶೇಪ್ ಮಾಡೋಕ್ಕೆ ನಾನು ಇಲ್ಲಿ ಹೇಳಿದ್ದೆ ನಿಮಗೆ ಸ್ವೀಟ್ ಹಾರ್ಟ್ ನೆಕ್ ಇಟ್ಟಿದ್ದಾರೆ ಇವರು ಅಂತ. ನಿಮ್ಮದು ನಾರ್ಮಲ್ ಇದೆ ಅಂತಲೇ ಅಂದ್ಕೊಳ್ಳಿ. ಇವಾಗ ಈ ಶೇಪ್ನ ನಾವೇನು ಮಾಡ್ತೀವಿ, ಇಲ್ಲಿಂದ ಇಲ್ಲಿಗೆ ಕ್ರಾಸ್ ಬೆಲ್ಟ್ನ ಬಿಟ್ಟು ಇದಿಷ್ಟು ಮತ್ತು ಇದಿಷ್ಟು ಮತ್ತು ಇಲ್ಲಿ ಕಂಕ್ಳು ಕೆಳಗಡೆ ಕ್ರಾಸ್ ಬೆಲ್ಟ್ನ ಬಿಟ್ಟು ಮೆಷರ್ಮೆಂಟ್ ತೊಗೊತೀವಿ ಅಲ್ವಾ. ಸೊ ಇವಾಗ ನಾವು boat neck ಮಾಡೋದ್ರಿಂದ ಏನು ಮಾಡ್ಕೊತಾ ಇರೋದ್ರಿಂದ ಈ ಲೆಂತನ್ನ ಕಮ್ಮಿ ಮಾಡಿಬಿಟ್ಟಿದ್ದೀವಿ. ಕತ್ತು ಡೌನಿಂಗ್ ಲೆಂತ್ ಏನಿದೆ ಅದನ್ನು ಕಮ್ಮಿ ಮಾಡ್ಕೊಂಬಿಟ್ಟಿದ್ದೀವಿ ಮೇಲ್ಗಡೆಗೆ. ನಾವು ಇಷ್ಟನ್ನೇ ಶೇಪ್ ತೊಗೊಂಡ್ಬಿಟ್ರೆ ಆವಾಗ ಏನಾಗುತ್ತೆ, ನಮಗೆ ಫ್ರಂಟ್ ಸೈಡಲ್ಲಿ ಸ್ವಲ್ಪ ಚಿಕ್ಕ ಬಂದ್ಬಿಡತ್ತೆ. ಸೊ ಅದರಿಂದ ಇವಾಗ ಇದೆಷ್ಟಿದೆ, 3, 3 ಕಾಲು, 3.5, 3.5ಗೆ 1 ಪಾಯಿಂಟ್ ಕಮ್ಮಿ, 3.5 ಇದೆ. 3.5ಗೆ 1 ಇಂಚ್ ಆ್ಯಡ್ ಮಾಡಿ ನಾವು 4.5ಗೆ ನಾರ್ಮಲ್ ಆಗಿ ತೊಗೊತೀವಿ. ಬಟ್ ಇದು ಇವಾಗ ಬೋಟ್ ನೆಕ್ಗೆ ನಾವು ಮೈನಸ್ ಎಷ್ಟು ಮಾಡಿರ್ತೀವಿ ಅಲ್ಲ, ಇವಾಗ ಇದು ಅಗಲ ಇದೆ ಅಂತ ಅಂದ್ಬಿಟ್ಟು ನಮ್ಮದು ಕತ್ತು ಉದ್ದ ಎಷ್ಟಿದೆ ಅಷ್ಟು ಅದರಲ್ಲಿ ನಾವು 1.5 ಇಂಚನ್ನ ಮೈನಸ್ ಮಾಡಿ ಈ ಮಾರ್ಕ್ನ ಮಾಡಿರ್ತೀವಲ್ವಾ. ಇವಾಗ ಶೇಪ್ಗೆ ಆ 1.5 ಇಂಚನ್ನ ಆ್ಯಡ್ ಮಾಡಿ ಮಾರ್ಕ್ ಮಾಡ್ಕೊಬೇಕು. ಆ 1.5 ಇಂಚು ಏನು ನಾವು ಮೈನಸ್ ಮಾಡಿದ್ವಿ ಅದನ್ನು ಆ್ಯಡ್ ಮಾಡ್ಕೊಂಬಿಡೋಣ. ಅಲ್ಲಿಂದ ಅದೇನಿದು 3.5 ಇತ್ತು, ಅದಕ್ಕೆ 1 ಇಂಚನ್ನ ಸೇರಿಸಿ 4.5ಗೆ ಮಾರ್ಕ್ ಮಾಡ್ಕೊತೀವಿ. ಆವಾಗ ಇಲ್ಲಿ ಕ್ರಾಸ್ ಮುಂದೆಗಡೆ ಗುಂಡಿಪಟ್ಟಿ ಹತ್ರ ಇವಾಗ ಇಷ್ಟುದ್ದ ಲೆಂತ್ ಬರುತ್ತೆ. ನಾವು ಇಲ್ಲಿಂದನೇ ತೊಗೊಂಡ್ಬಿಟ್ರೆ ಅದೇನಾಗುತ್ತೆ, ಹೀಗೆ ಶೇಪ್ ಹೊಟ್ಟೋಗ್ಬಿಡುತ್ತೆ, ಮತ್ತು ಇಲ್ಲಿ ಲೆಂತ್ ಏನಾಗುತ್ತೆ ಅದು ಕಮ್ಮಿ ಆಗೋಗ್ಬಿಡುತ್ತೆ. ಸೊ ಆ ರೀತಿ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಶೇಪ್ ಮಧ್ಯದಲ್ಲಿ 12 ಇಂಚಿತ್ತು, 1 ಇಂಚ್ ಸೇರಿಸಿ 13 ಇಂಚ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಕಂಕ್ಳು. ಇವಾಗ ನೆಕ್ಸ್ಟು ಈ ಕಡೆ ಕಂಕ್ಳು. ಕಂಕ್ಳು ಬಂದು ನಾವು ಅವ್ರದ್ದು ನಾರ್ಮಲ್ ಬಂದು 5.5 ಇತ್ತು ಕಂಕ್ಳು. ಇವಾಗ ನಾವಿಲ್ಲಿ 7 ಇಂಚ್ 7 ಇಂಚ್ ತೊಗೊಂಡಿದ್ದೀವಿ. 5.5ಗೂ 7 ಇಂಚ್ಗೂ 1.5 ಇಂಚ್ ಜಾಸ್ತಿ ಆಗಿದೆ. ಸೊ ಇವಾಗ ನಾವೇನು ಮಾಡಬೇಕು, ಇದ್ರ ಕೆಳಗಡೆ ಅವ್ರದ್ದು ನಾರ್ಮಲ್ ಕಂಕ್ಳು ಎಷ್ಟಿತ್ತಲ್ವಾ ಅದಕ್ಕೆ 1.5 ಇಂಚನ್ನ ಮೈನಸ್ ಮಾಡಿ ನಾವು ಮಾರ್ಕ್ ಮಾಡ್ಕೊಬೇಕು. ಈಗ ನಾರ್ಮಲ್ ಕಂಕ್ಳು ಅವ್ರದ್ದು ಕಂಕ್ಳು ಕೆಳಗಡೆ 7.5 ಇತ್ತು, ಅದರಲ್ಲಿ ಇವಾಗ ನಾವಿಲ್ಲಿ 7.5 ಇಂಚ್ ಜಾಸ್ತಿ ತೊಗೊಂಡ್ವಲ್ಲ ಅದನ್ನು ಮೈನಸ್ ಮಾಡ್ಕೊಬೇಕು. ಹಂಗಿದ್ರೆ 6 ಇಂಚಿಗೆ ನಾನಿಲ್ಲಿ ಮಾರ್ಕ್ನ ಮಾಡ್ಕೊತೀನಿ. ಇಲ್ಲಿ ಆ್ಯಡ್ ಮಾಡ್ಕೊಬೇಕು, ಇಲ್ಲಿ ಮೈನಸ್ ಮಾಡ್ಕೊಬೇಕು. ಗೊತ್ತಾಗ್ತಿದೆ ಅಂತ ಅಂದ್ಕೊತೀನಿ. ನಾರ್ಮಲ್ ಬ್ಲೌಸಿಂದ ನಾವು ಬೋಟ್ ನೆಕ್ಗೆ ಕನ್ವರ್ಟ್ ಮಾಡಬೇಕಾದ್ರೆ ನಾವು ಬೋಟ್ ನೆಕ್ಕನ್ನ ನಾವು ಮೆಷರ್ಮೆಂಟ್ನ ಮಾರ್ಕ್ ಮಾಡಬೇಕಾದ್ರೆ ಈ ರೀತಿ ಚೇಂಜಸ್ನ ಮಾಡ್ಕೊಬೇಕು. ನಾರ್ಮಲ್ ಬ್ಲೌಸಿಂದ ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡ್ತೀವಿ ಅಂತಂದರೆ ಸೇಮ್ ಮೆಷರ್ಮೆಂಟ್ ಏನಿದೆ ಅಳತೆ ಬ್ಲೌಸಲ್ಲಿ ಅದನ್ನೇ ತೊಗೊಂಡು ಸ್ಟಿಚ್ ಮಾಡ್ಕೊಬೋದು. ಬೋಟ್ ನೆಕ್ಕಿಂದ ಬೋಟ್ ನೆಕ್ನ ಸ್ಟಿಚ್ ಮಾಡ್ತೀವಿ ಅಂದ್ರೂ ಅಷ್ಟೇ, ಸೇಮ್ ಬೋಟ್ ನೆಕ್ನಲ್ಲಿ ಏನು ಮೆಷರ್ಮೆಂಟ್ ಇದೆ ಅದನ್ನು ಡೈರೆಕ್ಟಾಗಿ ನಾವು ಮಾಮೂಲಿ ನಾವು ಸ್ಟಿಚ್ ಮಾಡೋ ಬ್ಲೌಸ್ಗೆ ಡೈರೆಕ್ಟಾಗಿ ಟ್ರಾನ್ಸ್ಫರ್ ಮಾಡಿಕೊಂಡು ಅದೇನಿದೆ ಅದನ್ನು ಮೆಷರ್ಮೆಂಟ್ ತೊಗೊಂಡು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಬಟ್ ನಾರ್ಮಲಿಂದ ಬ್ಲೌಸ್ ನೆಕ್ಗೆ ಮಾಡ್ತೀವಿ, ಬೋಟ್ ನೆಕ್ಗೆ ಮಾಡ್ತೀವಿ ಅಂತಂದರೆ ಈ ರೀತಿ ಚೇಂಜಸ್ಗಳನ್ನ ಮಾಡ್ಕೊಬೇಕಾಗತ್ತೆ. ಮತ್ತು ಈ ಕಡೆ ಒಂದು 3 ಇಂಚಿಗೆ ಒಂದು, ಆನಂತರ 1 ಕಾಲ್ಗೆ ಒಂದು, 1 ಕಾಲ್ಗೆ ಒಂದು. ಇದು ಬಂದು 13 ಇಂಚಿದೆ ಅಲ್ವಾ, ಈ ಕಡೆಯಿಂದ ಇಲ್ಲಿ ಕೆಳಗಡೆ 13 ಇಂಚೇ ಇರಬೇಕು, ಅದು ಡೆಡ್ ಲೈನು, ಅದಕ್ಕಿಂತ ಜಾಸ್ತಿ ಆಗಬಾರ್ದು. ಸೊ ನೋಡ್ಕೊಳ್ಳೋಣ, ಕರೆಕ್ಟಾಗಿ 13 ಇಂಚಿದೆ. 13 ಕಾಲಿದ್ರೆ ಆ ಕಾಲು ಇಂಚನ್ನ ಮೈನಸ್ ಮಾಡಿ ಕ್ರಾಸ್ ಬೆಲ್ಟ್ಗೆ ಅದನ್ನು ಸೇರಿಸ್ಕೊಬೇಕಾಗಿತ್ತು. ಬಟ್ ಇವಾಗ ನಂಗೆ ಎಕ್ಸಾಕ್ಟಾಗಿ 13 ಇಂಚೇ ಇದೆ. ಮತ್ತು ಈ ಕಡೆ ಒಂದು ಸ್ವಲ್ಪ ಈ ರೀತಿ ಶೇಪ್ನ ಕೊಟ್ಕೊತೀನಿ. ಇವಾಗ ಇದಾಗಿದೆ, ಕಟಿಂಗ್ ಮಾಡ್ಕೊಳ್ಳೋಣ. ಬರೀ ಮೇಲ್ಗಡೆ ಫ್ರಂಟ್ ಪಾರ್ಟ್ನ ಮಾತ್ರ ಕಟ್ ಮಾಡ್ಕೊಬೇಕು. ಇದು ಕಟ್ಟಾದಮೇಲೆ ಈ ರೀತಿ ನಾಚನ್ನ ಹೊಡ್ಕೊಳ್ಳಿ. ಬರೀ ನಾನು ಫ್ರಂಟ್ ಶೇಪ್ನ ತೆಗ್ದಿರಲಿಲ್ಲ, ಬರೀ ಬ್ಯಾಕ್ ಶೇಪ್ ಮಾತ್ರ ತೆಗ್ದಿದ್ದೆ. ನಾನು ಅಟ್ ಎ ಟೈಮ್ ಎರಡು ಕಟ್ ಮಾಡ್ತಿರೋದ್ರಿಂದ ಇವಾಗ ಫ್ರಂಟ್ ಶೇಪ್ ತಗೊತೀನಿ.
ಮೂಲೆಯಿಂದ ಒಂದು ಅರ್ಧ ಇಂಚಿಗೆ ಮೇಲಕ್ಕೆ ಮಾರ್ಕ್ ಮಾಡ್ಕೊಂಡು ಈ ಶೇಪ್ನ ಡ್ರಾ ಮಾಡ್ಕೊತಿದ್ದೀನಿ. ಮತ್ತು ಬರೀ 2 ಪೀಸ್ನ ಮಾತ್ರ ಕಟ್ ಮಾಡ್ಕೊತಿದ್ದೀನಿ, ಯಾಕಂದರೆ ಇದು ಫ್ರಂಟ್ ಶೇಪ್ ಅಂತ.
ಮತ್ತು ಇದು boat neck ಆಗಿರೋದ್ರಿಂದ ಒಂದು 1/4 ಇಂಚ್ ಡೌನಿಂಗ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ 4 ಪೀಸ್ನ ನಾಚ್ ಹೊಡ್ಕೊತಿದ್ದೀನಿ.
ಮತ್ತು ಕಂಕ್ಳ ಹತ್ರ ಡಾಟ್ ಹಿಡಿಯೋದಕ್ಕೆ ನಾವು ಫಸ್ಟ್ ಮಾರ್ಕ್ ಮಾಡಿದ್ವಲ್ಲ, ಆ ಮಾರ್ಕಿಂಗ್ನ ನೋಡಿ ಈ ರೀತಿ ಎತ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಕಂಕ್ಳ ಹತ್ರ ಡಾಟ್ ಹಿಡಿಯೋಕ್ಕೆ ಸಿಗುತ್ತೆ. ಅದಾದಮೇಲೆ ಕಟ್ ಮಾಡಿಕೊಂಡ್ರೆ ನಮ್ಮದಲ್ಲಿ ಫ್ರಂಟ್ದು ಕಂಪ್ಲೀಟಾಗಿ ಆಯಿತು. ಇವಾಗ ನೆಕ್ಸ್ಟು ಬ್ಯಾಕ್ ಕಟಿಂಗ್ ಮಾಡ್ಕೊಳ್ಳೋಣ.
ಈಗ ಬ್ಯಾಕ್ ಕಟಿಂಗ್ ಮಾಡೋಕ್ಕೆ ಇಲ್ಲಿಂದ ಬೋಟ್ ನೆಕ್ಗೆ ಒಂದು 4 ಇಂಚ್ ಡೌನಿಂಗ್ನ ತೊಗೊತೀನಿ.
ಬ್ಯಾಕ್ ಶೇಪ್ ಕೊಡೋದಕ್ಕೆ ನಾನು ಈ ರೀತಿ ಒಂದು ಕರ್ವ್ ಸ್ಕೇಲ್ನ ಬಳಸ್ಕೊಂಡು ನೋಡಿ ಈ ರೀತಿ ಶೇಪ್ನ ಕೊಟ್ಕೊತಾ ಇದ್ದೀನಿ. ನಾವು ನಾರ್ಮಲ್ ಶೇಪ್ ಆದರೆ ಈ ರೀತಿ ತೊಗೊತೀವಿ. ಇದು boat neck ಆಗಿರೋದ್ರಿಂದ ನಾವು ಈ ರೀತಿ ತೊಗೊಬೇಕು. ಬೇಕಿದ್ರೆ ನೀವು ಇನ್ನೂ ಒಂಚೂರು ಸಹ ಇದರಲ್ಲೂ ಸಹ ಶೇಪ್ನ ಕೊಟ್ಕೊಬೋದು. ನೋಡಿ ಇದೇ ರೀತಿಯೇ ತಗೊಳ್ಳಿ. boat neck ಆಗಿರೋದ್ರಿಂದ ಅದು ಬೋಟ್ ಥರ ಬರಬೇಕು, ಅದಕ್ಕೋಸ್ಕರ.
ನೋಡಿ, ಅವ್ರದ್ದು ಟೋಟಲು ಬೆನ್ನು ಉದ್ದ ಬಂದು 11 ಇಂಚಿದೆ. ಸೊ ಇಲ್ಲಿ 4 ಇಂಚಿಗೆ ಆಯ್ತಲ್ವ. ಅದಾದಮೇಲೆ ಒಂದು ಅರ್ಧ ಇಂಚು ಅಥವಾ ಒಂದು 3/4 ಇಂಚಿಗೆ ಗ್ಯಾಪ್ ಕೊಟ್ಟಿದ್ದೀನಿ. ಒಂದು ಅರ್ಧ ಇಂಚು ಅದು ಮೂತಿ ಬರುತ್ತೆ. ಒಂದು ಅರ್ಧ ಇಂಚಿಗೆ ಗ್ಯಾಪ್ ಕೊಟ್ಕೊಂಡು ನಾನೇನು ಮಾಡಿದ್ದೀನಿ, ಇಲ್ಲಿಂದ ಟೋಟಲ್ 11 ಇಂಚ್ ಇತ್ತಲ್ಲ ಅಲ್ಲಿಗೆ ಒಂದು ಸ್ಟ್ರೈಟ್ ಲೈನ್ನ ಡ್ರಾ ಮಾಡ್ಕೊಂಡ್ಬಿಟ್ಟೆ. ನೋಡಿ, ಈ ರೀತಿ ಒಂದು 4.5 ಇಂಚ್ ಅಗಲಕ್ಕೆ ಈ ರೀತಿ ಒಂದು ಬೈ ಹ್ಯಾಂಡಲ್ಲೇ ಮಂಟಪ ಥರ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೇಲ್ಗಡೆ ಬಂದು ಒಂದು 3 ಇಂಚಿಗೆ ಮಾರ್ಕ್ನ ಮಾಡಿಕೊಂಡು ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಶೇಪ್ ಕೊಟ್ಕೊಂಡು ಇಲ್ಲಿಂದ ಸ್ಟ್ರೈಟ್ನ ಕೊಟ್ಕೊಂಡಿದ್ದೀನಿ.
ಮತ್ತು ಇವಾಗ ಅದೇನಿದೆ ಆ ಲೈನ್ನ ಸ್ವಲ್ಪ ಸ್ಟ್ರೈಟಾಗಿ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀನಿ ಕೆಳಗಡೆ ತನಕ. ಇದನ್ನು ಎಕ್ಸ್ಟೆಂಡ್ ಮಾಡಿಕೊಂಡು ಮತ್ತು ನಾನು ಇದನ್ನು ಫುಲ್ಲೂ ಸಹ ಈ ರೀತಿ ಕಟ್ ಮಾಡ್ಕೊಂಡು ತೆಗೆದುಬಿಡ್ತೀನಿ. ಈ ಭಾಗಕ್ಕೆ ಮಾತ್ರ ನಾನು ಹುಟ್ಟು ಸೆರಗಲ್ಲಿ ಒಂದು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ, ಕಾಂಟ್ರಾಸ್ಟ್ ಕಲರು. ಆ ಕಲರ್ನ ಕಟ್ ಮಾಡಿಕೊಂಡು ಅದನ್ನು ಸಣ್ಣ ಸಣ್ಣಕ್ಕೆ ಈ ರೀತಿ ಫಿಲ್ಟರ್ನ ಇಟ್ಕೊಂಡು ಈ ಭಾಗಕ್ಕೆ ಅದು ಬರೋ ರೀತಿ ಫಿಲ್ಟರ್ನ ಇಟ್ಕೊಂಡು ರೆಡಿ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊತೀನಿ. ಇದಕ್ಕೆ ಕ್ಯಾನ್ವರ್ಸ್ ಹಾಕಲೇಬೇಕು ಅಂತ ಏನೂ ಇಲ್ಲ, ಕ್ಯಾನ್ವರ್ಸ್ ಇಲ್ಲದೇನೂ ಸಹ ಈ ಡಿಸೈನ್ನ ಮಾಡ್ಕೊಬೋದು. ಬಿಗಿನರ್ಸ್ಗಳಿಗೆ ಕ್ಯಾನ್ವರ್ಸ್ ಸಹ ಹಾಕೋದು ಸ್ವಲ್ಪ ಡೌಟ್ ಇರುತ್ತೆ ಅಲ್ವಾ, ಸೊ ಆದಷ್ಟು ನಾನು ಕ್ಯಾನ್ವರ್ಸ್ ಇಲ್ಲದೇ ಯಾವ ರೀತಿ ಬ್ಯಾಕ್ ಫಿನಿಶಿಂಗ್ನ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈಗ ಕಟ್ ಮಾಡ್ಕೊಂಡಾದಮೇಲೆ ಈ ಪಾರ್ಟು ನಾವು ಮತ್ತೆ ಅಟ್ಯಾಚ್ ಮಾಡಬೇಕಲ್ವ, ಅದನ್ನು ನಾವು ಹುಷಾರಾಗಿ ಎತ್ತಿಟ್ಕೊಬೇಕು. ಸೊ ಅದು ಎತ್ತಿಟ್ಕೊಂಡು ಅದರ ಸಮಕ್ಕೆ ನಾವು ನಮ್ಮದು ಏನು ಉಟ್ಸರ್ಗಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ರೆಡಿ ಮಾಡ್ಕೊಬೇಕಾಗತ್ತೆ. ಫುಲ್ಲು ಕಟ್ಟಿಂಗ್ ಆದಮೇಲೆ ಈ ರೀತಿ ಕಾಣಿಸ್ತಿದೆ.
ಇದಿಷ್ಟು ಅಗಲಕ್ಕೆ ಮಾತ್ರ ನಾನು ಜಾಯಿನ್ ಮಾಡಿಕೊಂಡು ಈ ರೀತಿ ಫಿನಿಶಿಂಗ್ ಮಾಡ್ತೀನಿ. ಇದಿಷ್ಟು ಇವಾಗ ಏನಿದೆ ಇದಿಷ್ಟನ್ನು ಹೀಗೆ ನಾನು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಟರ್ನ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಫ್ರಂಟು ಬ್ಯಾಕು ಆಯಿತು. ಕ್ರಾಸ್ ಬೆಲ್ಟ್ ರೆಡಿ ಮಾಡ್ಕೊಳ್ಳೋಣ. ಮೆಷರ್ಮೆಂಟ್ ತೊಗೊಂಡಿದ್ದೆ ಅಷ್ಟು ಏನಿದೆ ಅದಕ್ಕೆ ಒಂದು 1 ಇಂಚ್ ಸೇರಿಸ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. 4.5 ಇಲ್ಲಿ ಕರೆಕ್ಟಾಗಿದೆ, ಈ ಕಡೆ 3.75 ಕರೆಕ್ಟಾಗಿದೆ, ಈ ಕಡೆ 4 ಇಂಚು ಕರೆಕ್ಟಾಗಿದೆ.
ಇದು ಏನಿದೆ ಈ ಪಾರ್ಟ್ ನಾನು ಫೋಲ್ಡ್ ಮಾಡಿರೋದು ಅದು ಕರೆಕ್ಟಾಗಿದೆ.
ಬ್ಯಾಕ್ಗ್ರೌಂಡಲ್ಲಿ ನನ್ನ ಮಕ್ಕಳು ತುಂಬಾ ತೀಟೆ ಮಾಡ್ತಿದ್ದಾರೆ, ಅವ್ರದ್ದೇ ವಾಯ್ಸ್ ಕೇಳಿಸ್ತಾ ಇದೆ. ಸೊ ಬೇಜಾರು ಮಾಡ್ಕೊಬೇಡಿ ಡಿಸ್ಟರ್ಬ್ ಆಗಿದ್ರೆ.
ನೆಕ್ಸ್ಟು ಇವಾಗ ಸ್ಲೀವ್ಸ್ ಕಟಿಂಗ್ ಮಾಡ್ಕೊಳ್ಳೋಣ. ಸ್ಲೀವ್ಸ್ ಕಟಿಂಗ್ ಮಾಡೋಕ್ಕೆ ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೊಳ್ಳೋಣ.
ಮೊದಲಿಗೆ ಕೆಳಗಡೆ ಸಮ ಇಲ್ಲ ಅಂದರೆ ಅರ್ಧ ಇಂಚ್ಗೆ ಈ ರೀತಿ ಒಂದು ಸ್ಟ್ರೈಟ್ ಲೈನ್ನ ಡ್ರಾ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೊಳ್ಳಿ. ಇದು ಪಾಲಿಸ್ಟರ್ ಬಟ್ಟೆ ಆಗಿರೋದ್ರಿಂದ ನಾನು ಗುಂಡ್ಪಿನ್ ಹಾಕ್ಕೊಂಡೆ ಮಾರ್ಕಿಂಗ್ನ ಮಾಡ್ಕೊತೀನಿ. ನೀವು ಬಿಗಿನರ್ಸ್ ಯಾರಾದರೂ ಇದ್ದರೆ ಗುಂಡ್ಪಿನ್ ಹಾಕ್ಕೊಂಡೇ ಮಾರ್ಕಿಂಗ್ ಅಥವಾ ಕಟಿಂಗ್ನ ಮಾಡ್ಕೊಳ್ಳಿ. ನೋಡಿ, ಕೆಳಗಡೆ ಸಮಕ್ಕೆ ಅದನ್ನು ಕಟ್ ಮಾಡಿಕೊಂಡು ಅವ್ರದ್ದು ತೋಳನ್ನ ಪೂರ್ಣ ಉದ್ದ ಬಂದು 10 ಇಂಚಿದೆ. 10 ಇಂಚಿಗೆ 1 ಇಂಚನ್ನ ಸೇರಿಸಿ ನಾನು 11 ಇಂಚ್ಗೆ ಮಾರ್ಕ್ ಮಾಡ್ಕೊತೀನಿ. ಮೊದಲು 10 ಇಂಚ್ಗೆ ಒಂದು ಮಾರ್ಕಿಂಗು, ಆನಂತರ ಸ್ಟಿಚಿಂಗ್ ಮಾರ್ಜಿನ್ ಅಂತ 1 ಇಂಚ್ಗೆ ಒಂದು ಮಾರ್ಕಿಂಗು. ಮತ್ತು ಇದು 40 ಇಂಚ್ ಬ್ಲೌಸ್ ಆಗಿರೋದ್ರಿಂದ ನಾನೊಂದು 3.75ರಿಂದ 4 ಇಂಚ್ ತನಕ ತೊಗೊತೀನಿ. ಆದಮೇಲೆ ಆರ್ಮ್ಫುಲ್ ರೌಂಡಿಂಗ್ ಬಂದು ಅವ್ರದ್ದು 8.5 ಇತ್ತು. ಸೊ ಮೇಲ್ಗಡೆಯಿಂದ ಈ ಕೆಳಗಡೆ ಪಾಯಿಂಟ್ಗೆ ಎಲ್ಲಿಗೆ 8.5 ಬರುತ್ತೋ ಅಲ್ಲಿಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಆನಂತರ 2.5 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಕೊಟ್ಟಿದ್ನಲ್ಲ, ಅದಕ್ಕೆ ಜಾಗ ಇದೆಯಾ ಅಂತ ನೋಡಿಕೊಂಡು ಇವಾಗ ನೀಟಾಗಿ ಶೇಪ್ನ ಡ್ರಾ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಶೇಪು, ಅದರ ನೆಕ್ಸ್ಟ್ ಅದ್ರ ಕೆಳಗಡೆನೆ ಫ್ರಂಟ್ ಶೇಪ್ನ ಡ್ರಾ ಮಾಡ್ಕೊಂಡಿದ್ದೀನಿ. ತುಂಬ ಜನ ಸ್ಲೀವ್ಸು ಈ ಶೇಪ್ನ ಡ್ರಾ ಮಾಡೋದ್ರಲ್ಲಿ ತುಂಬಾ ಅವ್ರಿಗೆ ಪ್ರಾಬ್ಲಮ್ ಆಗ್ತಿದೆ, ಕರೆಕ್ಟಾಗಿ ಬರ್ತಾ ಇಲ್ಲ. ಸೊ ನಾನು ಒಂದೆರಡು ಮೂರು ಟಿಪ್ಸ್ಗಳನ್ನ ಕೊಟ್ಟಿದ್ದೀನಿ, ಅದನ್ನು ನೋಡಿಕೊಂಡು ನೀವು ಅಭ್ಯಾಸ ಮಾಡ್ಕೊಬೋದು. ಇಲ್ಲ ನಮಗಾದರೂ ಬರ್ತಾ ಇಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಬೇರೆ ರೀತಿ ಹೇಳ್ಕೊಡೋ ಅಂಥ ಒಂದು ಪ್ರಯತ್ನ ಮಾಡ್ತೀನಿ. ಮತ್ತು ನನ್ನ ಮಾರ್ಕಿಂಗ್ ಕರೆಕ್ಟಾಗಿದೆಯಾ ಅಂತ ನಾನು ಫ್ರಂಟ್ ಏನು ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹ ಈ ರೀತಿ ಡೈರೆಕ್ಟಾಗಿ ಇಟ್ಕೊಂಡು ಚೆಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಕೆಳಗಡೆ ಲೂಸ್ ಬಂದು 5.5 ಇದೆ. 5.5ಗೆ ಒಂದು ಮಾರ್ಕಿಂಗು, ಆನಂತರ 2.5 ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂತ ಏನಿದೆ ಅದನ್ನು ಆ್ಯಡ್ ಮಾಡಿಕೊಂಡು ಇವಾಗ ಈ ರೀತಿ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಕರೆಕ್ಟಾಗಿ ನನಗೆ ಎಲ್ಲೂ ಪ್ಯಾಚ್ ಹಾಕೋದು ಇಲ್ಲ, ಏನೂ ಇಲ್ಲ, ಕರೆಕ್ಟಾಗಿ ಬಂದಿದೆ ಅಗಲ. ಮೊದಲಿಗೆ ಬ್ಯಾಕ್ ಶೇಪ್ನ ತೆಗೆದು ನ್ಯಾಚ್ ನೋಡಿಕೊಂಡು ಆನಂತರ ಫ್ರಂಟ್ ಶೇಪ್ನ ತೊಗೊಂಡಿದ್ದೀನಿ, ಮಾಡ್ಕೊತಾ ಇದ್ದೀನಿ. ಆಮೇಲೆ ಸ್ಟಿಚಿಂಗ್ ಮಾರ್ಜಿನ್ಗೆ ಒಂದು ನ್ಯಾಚ್ ಹೊಡ್ಕೊಂಡು ಆಮೇಲೆ ಫ್ರಂಟ್ ಅಂತ ಗೊತ್ತಾಗಲಿ ಅಂತ ಇನ್ನೂ ಒಂದು ನ್ಯಾಚನ್ನ ಹೊಡ್ಕೊಂಡಿದ್ದೀನಿ. ಇಷ್ಟೇ ಇವತ್ತಿನ ವಿಡಿಯೋ ಆಗಿತ್ತು. ನಾರ್ಮಲ್ ಬ್ಲೌಸಿಂದ ಬೋಟ್ ನೆಕ್ ಬ್ಲೌಸ್ಗೆ ಯಾವ ರೀತಿ ಮಾರ್ಕಿಂಗ್ ಮಾಡ್ಕೊಬೇಕು ಮತ್ತು ಯಾವ ರೀತಿ ಕಟಿಂಗ್ ಮಾಡ್ಕೊಬೇಕು ಅಂತ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.